ಇವತ್ತು ಕುಂಭಮೇಳ ನಡೀತಾ ಇರೋದು ಸುಮಾರು ನೂರ ಹದಿನಾಲ್ಕು ವರ್ಷಗಳಿಗೊಮ್ಮೆ ನಡೆಯುತ್ತೆ. ಮೌನಿ ಅಮಾವಾಸ್ಯೆ ಕುಂಭಮೇಳ. ಹಾಗಾಗಿ ತುಂಬ ಜನ ತುಂಬ ಕಡೆಯಿಂದ ಬಂದು ಇಲ್ಲಿ ಗಂಗೆ, ಯಮುನೆ, ಸರಸ್ವತಿ, ಗೋದಾವರಿ, ನರ್ಮದೆ ಇಷ್ಟು ಸಂಗಮ ಆಗುತ್ತೆ ಆ ಜಾಗದಲ್ಲಿ ಇವತ್ತು ನಿಂತಿದ್ದಾರೆ. ನಾವು ಅದರದ್ದು ಪಾಲ್ಗೊಂಡಿದ್ದೀವಿ. ಬೆಳಗ್ಗೆ ನಾಲ್ಕು ಗಂಟೆಗೆ ನಮಗೆ ಅವಕಾಶ ಸಿಕ್ತು. ರಾತ್ರಿ ಎರಡು ಗಂಟೆನಲ್ಲಿ ಏನೋ ಒಂದು ಸಮಸ್ಯೆ ಆಗಿದೆ ಅಂತ ಹೇಳಿದ್ರು. ಬಟ್ ಸುಮಾರು ಒಂದು ಎಂಟರಿಂದ ಹತ್ತು ಕೋಟಿ ಜನ ಬಂದಿದ್ದಾರೆ. ವ್ಯವಸ್ಥೆ ಚೆನ್ನಾಗಿದೆ. ಎಲ್ಲೋ ಒಂದೊಂದು ಕಡೆ ಸಣ್ಣ ಪುಟ್ಟ ಸಮಸ್ಯೆಗಳಾಗಿದೆ. ಕಾಲು ತುಣಿತ ಆಗಿದೆ ಅಂತ ಹೇಳ್ತಾ ಇದ್ದಾರೆ, ಅದು ನಮಗೆ ಗೊತ್ತಾಗಿಲ್ಲ. ನಾವಿರೋ ಜಾಗದಲ್ಲಿ ಏನು ಸಮಸ್ಯೆ ಆಗಿಲ್ಲ, ಎಲ್ಲ ವ್ಯವಸ್ಥೆ ಚೆನ್ನಾಗಿದೆ, ಒಳ್ಳೆ ಅನುಭವ ಆಗಿದೆ. ಸಮಸ್ಯೆ ಆಗಿದೆ, ಯಾರಿಂದ ಸಮಸ್ಯೆ ಆಗಿದೆ ಅಂತ ಗೊತ್ತಾಗಿಲ್ಲ. ಸಮಸ್ಯೆ ಆಗಿರೋದು ಏನಾದ್ರು ಅಚಾತುರ್ಯ ಆಗಿದ್ರೆ ಕ್ಷಮೆ ಕೇಳ್ತಾ ಅವ್ರಿಗಾಗಿರೋ ನೋವಿಗೆ ದುಃಖ ಭರಿಸೋ ಶಕ್ತಿ ಕೊಡಲಿ ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊತೀವಿ. ಹಾಗೆ ಕರ್ನಾಟಕದವರು ಯಾರೋ ಒಬ್ಬರು ಆಕ್ಸಿಡೆಂಟ್ ಆಗಿ ತೀರ್ಕೊಂಡಿದ್ದಾರೆ ಅಂತ ವಿಚಾರ ಗೊತ್ತಾಯಿತು. ಅವ್ರಿಗೆ, ಅವ್ರ ಮನೆಯವ್ರಿಗೆ ದುಃಖ ಭರಿಸೋ ಶಕ್ತಿ ನೀಡಲಿ. ಕುಂಭಮೇಳದಲ್ಲಿ ಈ ಥರ ಆಗಬಾರ್ದಿತ್ತು. ತುಂಬ ಜನಗಳು ಸೇರ್ಕೊಂಡ್ರೆ ಸಮಸ್ಯೆ ಆಗ್ತಾ ಇದೆ ಅಂತ. ಹಾಗಾಗಿ ನಾವು ಹಾಸನಿಂದ ಬಂದು ಈ ಕುಂಭಮೇಳದಲ್ಲಿ ಪಾಲ್ಗೊಂಡಿದ್ದೀವಿ. ನಾವು ಒಂದು ಎಂಟು ಜನ ಬಂದಿದ್ದೀವಿ ಸರ್. ವಿಜಯ್ ಕುಮಾರ್ ಅಂತ.